ಲಿಂಗಸುಗೂರು ಕೆಡಿಪಿಗೆ ನೂತನ ಸದಸ್ಯರ ಆಯ್ಕೆಯಾದ ರಾಘವೇಂದ್ರ ಎನ್ ಕುದುರೆ ಸನ್ಮಾನ. ಲಿಂಗಸುಗೂರು ಕ್ಷೇತ್ರದ ಮಾಜಿ ಶಾಸಕರಾದ ಡಿಎಸ್ ಹುಲ್ಗೇರಿ ಅವರ ಮುದಗಲ್ ಪಟ್ಟಣದ ನಿವಾಸದಲ್ಲಿ ಲಿಂಗಸುಗೂರು ಕೆಡಿಪಿಗೆ ನೂತನ ಸದಸ್ಯರಾಗಿ ಆಯ್ಕೆಯಾದ ಮಾಜಿ ಶಾಸಕರ ಆಪ್ತ ಸಹಾಯಕರಾದ ರಾಘವೇಂದ್ರ ಎನ್ ಕುದ್ರಿ ಇವರನ್ನ ರಾಜ್ಯಾಧ್ಯಕ್ಷರಾದ ಸುರೇಶ್ ಭಂಡಾರಿ ಇವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ವಿಕಲಚೇತನರ ಆರ್ಪಿಡಿ ಟಾಸ್ಕ್ ಫೋರ್ಸ್ ಸಮಿತಿಯ ವತಿಯಿಂದ ಸನ್ಮಾನಿಸಿ ಅಭಿನಂದಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ರಾಘವೇಂದ್ರ ಕುದ್ರಿ, ನನ್ನ ಅಧಿಕಾರದ ಅವಧಿಯಲ್ಲಿ ವಿಕಲಚೇತನರ ಸಮಸ್ಯೆಗಳಿಗೆ ಸ್ಪಂದಿಸಿ ಅವರಿಗೆ ನ್ಯಾಯಬದ್ಧವಾದ ಹಕ್ಕುಗಳು ಕೊಡಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರಾಜ್ಯ ಸಹ ಕಾರ್ಯದರ್ಶಿ ಅಸ್ಕಿಹಾಳ ನಾಗರಾಜ್, ಜಿಲ್ಲಾ ಖಜಾಂಚಿ ಹುಸೇನ್ ಸಾಬ್ ಬನ್ನಿಗೋಳ್, ಸದಸ್ಯರಾದ ರೆಹಮಾನ್ ದುಲಾ, ಬಂದಗಿ ಸಾಬ್ ಆಮದಿಹಾಳ್, ಶರಣಪ್ಪ ತೆರೆಬಾವಿ, ಶಿವಾನಂದ್ ಮಟ್ಟೂರು, ಬರ್ಮಪ್ಪ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Manjunath Kumar, N K S T V four news, Mudgal.
ಅಲ್ಲ,
ಏನು
ಬಜ್ಜಿ ಮಾಡ್ಕೊಳಕತ್ತೀವಿ ನಾವಲ್ಲ, ಬಜ್ಜಿ ಮಾಡ್ಕೊಳಕತ್ತೀವಿ.
ಬರ್ರಿ ಸರ್, ಈ ಕಡೆ ನಿಂದ್ರ ಬರ್ರಿ. ಬಾ ಅಣ್ಣ.
ಸರಿ.
ಹೂನರ ಯಾರ ಸರ್ ಹಾಕ್ತಾರೆ?
ಹಾಂ, ಕೋಲಾರ ಕೋಲಾರ ದಾರಿ.
ಹ್ಞೂ, ಸರಿ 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 ಸರ್, ಹಾಕಲಿ ಪಾಪ ಅವ್ರಿಗೆ ಸ್ವಲ್ಪ.
Congratulation.
Thank you brother.
ಬರೀ thank you ಅಲ್ಲ, ಕೆಲಸ ಮಾಡ್ಬೇಕು.
ಏ ಅದು ಬಾನಿಲ್ಲಂದ್ರೆ ಮಾಡಿಸ್ತಾನ.
ಮೊದಲ ಹೇಳ್ಬಿಡಿದೆ. ಸರಿ ಸರ್, ವಿಡಿಯೋ ಮಾಡ್ಬೇಕು.
ವಿಡಿಯೋ ಮಾಡ್ರ. ಆನೆ ಸುರ್ಗೆ ಒಬ್ರು ಕೊಟ್ರಿ.
ಹಾಂ, ನನ್ನ ಹೆಸರು ಕೊಟ್ಟು ಶರಣಪ್ಪ ಕಟ್ಟಿಗೆ ಅಂತ.
ಶರಣಪ್ಪ.